ಕ್ರಾಂತಿ ಮೊಟ್ಟ ಮೊದಲು ಗೈದ.
ಮನದ ಕತ್ತಲನ್ನು ಕಳೆದು ಮಮತೆಯ ದೀಪ ಹಚ್ಚೋಣ. ಎಲ್ಲರೂ ಕೂಡ ಚಪ್ಪಾಳೆ ತಟ್ಟುವ ಮೂಲಕ ಜ್ಯೋತಿ ಬೆಳಗಿಸುವಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು.
ನೆಲೆಸಿದ ಈಶ ಶ್ರೀ ರೇವಣ ಸಿದ್ಧೇಶ.
ಜ್ಯೋತಿ ಉದ್ಘಾಟನಾ ಕಾರ್ಯಕ್ರಮ.
ಕಿ ಜೈ. ಅದೇ ರೀತಿ ಉದ್ಘಾಟನೆ ನೆರವೇರಿಸಿದಂತ ಉದ್ಘಾಟಕರಿಗೆ ಸನ್ಮಾನಿಸಿದಂತ
ನೋಡ್ರಿ, ನೋಡ್ರಿ, ನೋಡ್ರಿ ಬಸವಣ್ಣವರು.
ಅವರಿಗೆ ತುಂಬ ಹೃದಯ ಸನ್ಮಾನಿಸಿದಂತ ರವೀಣ್ಣ ಅವರಿಗೆ ಸನ್ಮಾನಿಸಿದಂತ ರಾಜು ಬುದ್ಧಿ ಅವರಿಗೆ, ತುಲಾರಾಮ್ ಅವರಿಗೆ ತಾತು ನಾಗೇಶ್ವರ ಅವರು ಕೂಡ ಬಂದು ಸನ್ಮಾನಿಸಬೇಕಂತ ವಿನಂತಿ. ತುಕ್ಕಪ್ಪ ಬಂಗಿಯವರಿಗೆ ಪ್ರಕಾಶ್ ಬಡಿಗೇರಿಯವರು. ವಿನೋದ್ ರಮೇಶ್ ಕುರ್ಶೆಟ್ಟಿಯವರಿಗೆ ಬಸವ ಮೆಳಸಿಯವರಿಂದ ಸನ್ಮಾನ. ಅದೇ ರೀತಿ ಇನ್ನೊಬ್ಬ ಕಥಾ ಪೂಜೆ ನೆರವೇರಿಸಿದಂತ ಮಿತ್ರರಾದಂತ ಸಂಕು ಮೆಳಸಿಯವರಿಗೆ ಮಳೇಂದ್ರ ಮಠಪತಿಯವರು ವೇದಿಕೆ ಹತ್ರ ಬಂದು ಅವರಿಗೆ ಸನ್ಮಾನಿಸಬೇಕಂತ ವಿನಂತಿ. ಸಂಕು ಮೆಳಸಿಯವರಿಗೆ ಜ್ಯೋತಿ ಬೆಳಗಿಸಿ ಚಾಲನೆ ಕೊಟ್ಟಂತ ಶಿವಾನಂದ ಚಿಂಚೋಳಿ, ಅಧ್ಯಕ್ಷರು ಅಬ್ದುಲ್ ಕಲಾಂ ಖಾಲಿ ಅವರಿಗೆ ಚಂದಪ್ಪ ಬೂತಿಯವರಿಂದ ಸನ್ಮಾನ. ಮಲ್ಲು ಮೆಳಸಿಯವರಿಂದ ಸನ್ಮಾನ. ಅಲ್ಲಿ ಸಾಬ್ ಚೌಧರಿ ಅವರಿಗೆ ರಾಂಪುರ್ ಅವರಿಂದ ಸನ್ಮಾನ. ಅದೇ ಅಳಿಗೆಯವರಿಂದ ಸನ್ಮಾನ. ಶರಣಯ್ಯ ವೀರಕ್ ಮಠ ಅವರಿಗೆ ಮಳೇಂದ್ರ ಮಠಪತಿಯವರ, ದಾನಯ್ಯ ಹೊಸಮಟ್ಟಿಯವರಿಗೆ ಅಶೋಕ್ ಬೂತಿಯವರಿಂದ ಸನ್ಮಾನ.
GS Tailor ಇವರಿಗೆ ಬಸು ಮೇಳಸ್ ಇವರಿಂದ ಸನ್ಮಾನ. GS Tailor ಇವರಿಗೆ ಬಸು ಮೇಳಸ್ ಇವರಿಂದ ಸನ್ಮಾನ. ಅವರಿಗೆ ಮಳೇಂದ್ರ ಚಿಂಚೋಳಿ ಅವರಿಗೆ ಅಶೋಕ್ ಬುದ್ಧಿ ಹಾಗೆ ಹೇಳಿ.
ಗುರು ಅಂತ ಗುರು ಷಟಸ್ಥಲ ಬ್ರಹ್ಮ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರಿಂದ ಆಶೀರ್ವಚನ.
ಸ್ಮರಣೆಯನ್ನು ಮಾಡಿ ಇಳಗೆ ಮಳೆಯನ್ನು ತರಿಸಿ ಪವಾಡ ಮಾಡಿರುವಂತಹ ಮಳೇಂದ್ರ ಶಿವಾಚಾರ್ಯ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ನಮ್ಮೆಲ್ಲರ ಆರಾಧ್ಯ ಗುರುಗಳಾಗಿ ಲಿಂಗೈಕ್ಯರಾಗಿರುವಂತಹ ಕಂಚಿನ ಕಂಠದ ಪರಮಪೂಜ್ಯರು, ಪುರಾಣ ಪ್ರವಚನ ಪಟುಗಳು, ಪವಾಡ ಪುರುಷರಾಗಿರುವಂತಹ ಲಿಂಗೈಕ್ಯ ಶಾಂತಿ ಮಳೇಂದ್ರ ಶಿವಾಚಾರ್ಯ ಗದ್ದುಗೆಯಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸಮಯದ ಅಭಾವದ ನಿಮಿತ್ತವಾಗಿ ಯಾರ ಹೆಸರನ್ನು ತೆಗೆದುಕೊಳ್ಳಲಾಗದೆ ವೇದಿಕೆ ಮೇಲೆ ಕೂತಂತಹ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಸಿದ್ದರಾಮೇಶ್ವರ ನವತರುಣ ಸಂಘದ ಸಮಸ್ತ ಪದಾಧಿಕಾರಿಗಳೇ, ಈ ಸಮಾರಂಭದೊಳಗೆ ಪಾಲ್ಗೊಂಡಿರುವಂತಹ ಸಮಸ್ತ ಎಲ್ಲ ತಂದೆ ತಾಯಿ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ನಿಜವಾಗಿಯೂ ಕೂಡ ಲಿಂಗೈಕ್ಯ ಶಾಂತೂರು ಮಳೇಂದ್ರ ಶಿವಾಚಾರ್ಯ 17ನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ನಮ್ಮೆಲ್ಲ ಈ ಸಿದ್ದರಾಮೇಶ್ವರ ನವತರುಣ ಸಂಘದವರು ಎಂಥ ಕೆಲಸವನ್ನು ಮಾಡಿದ್ದಾರೆ ಅಂತಂದ್ರೆ, ಈ ವರ್ಷ ಅಪ್ಪವರ ಪುಣ್ಯತಿಥಿ ನಿಮಿತ್ತವಾಗಿ ಭೀಮ ವಿಲಾಸ ನಾಟಕ ಅಂದ್ರೆ ಬಯಲಾಟವನ್ನು ಮಾಡುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ನಾವು ಮೊದಲು ಅವರಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡಬೇಕಾಗುತ್ತೆ. ಇವೆಲ್ಲ ಇವತ್ತಿನ ದಿವಸ ಕಲೆ ಉಳಿಬೇಕಾದ್ರೆ ಬೇರೆ ಊರೊಳಗಕ್ಕಿಂತ ನಮ್ಮ ಊರೊಳಗ ಕಲೆ ಬಹಳಷ್ಟು ಜನ ಪ್ರೀತಿ ಮಾಡೋ ಜನ ಅದಾರ. ನಿಜವಾಗಿ ಕೂಡ ಈ ಭಾಗದೊಳಗ ಕಲೆ ಯಾರಿಂದ ಉಳಿದಂದ್ರೆ ಅಫಜಲ್ಪುರ ಸಮಸ್ತ ಜನರಿಂದ ಇವತ್ತಿನ ದಿವಸ ಈ ಭಾಗದೊಳಗ ಕಲೆ ಉಳಿದು ಅಂತಂದ್ರೂ ಕೂಡ ತಪ್ಪಾಗುದಿಲ್ಲ. ನಮ್ಮ ಲಿಂಗೈಕ್ಯ ಶಾಂತೂರು ಮಳೇಂದ್ರ ಶಿವಾಚಾರ್ಯ ಬಗ್ಗೆ ಒಂದೇ ನಿಮಿಷ ನಾನು ಮುಗಿಸ್ತೀನಿ, ಭಾಳ ಹೇಳಂಗಿಲ್ಲ. ನಿಮಗೆಲ್ಲ ನನಗಿಂತ ಹೆಚ್ಚು ಗೊತ್ತು. ಅವ್ರು ಹೆಂಗಿದ್ರು ಅಂತಂದ್ರೆ ಕಂಚಿನ ಕಂಠದ ಪರಮ ಪೂಜ್ಯರು. ನಿಜವಾಗಿ ಕೂಡ ಮೊದಲ 1950, 51 ಇಸ್ವಿದೊಳಗೆ ಒಂದು ಮಾತನ್ನು ಬರ್ತದೆ. ಒಂದು ಘಟನೆ ಆಗ್ತದೆ ಇಲ್ಲಿ ಅಫಜಲ್ಪುರದೊಳಗ. ದೇಹುಳಿ ಅಂತ ಹೊಳಿ ಬರ್ತದೆ. ಅದಕ್ಕೆ ದೇಹುಳಿ ಅಂತ, ದೇಹುಳಿ ಅಂತ ಅಂತಾರೆ. ದೈಹುಳಿ, ದೇವಹುಳಿ ಅಂತ ಬರ್ತವ. ಬಹಳಷ್ಟು ನೀರು ಎಲ್ಲಿ ಬರ್ತಾವ ಅಂದ್ರೆ ಚೌಡಿ ಹತ್ರ ನೀರು ಬರ್ತಾವ. ಅವಾಗ ಊರ ಸುಮಾರು ಒಂದು ದಿವಸ ಇನ್ನೂ ಸ್ವಲ್ಪ ಹರಿದ್ರೆ ಇಡೀ ಊರ ಹೋಗ್ಬೇಕಾಗಿ ಅಂದ್ರೆ ಪೂರ್ತಿ ಊರ ನೀರ್ನಾಗ ಹೋಗ್ತಿತ್ತು. ಆ ಸಂದರ್ಭದೊಳಗೆ ಸಂಗ್ರಾಮಗೌಡರು ಊರಿನ ಹಿರಿಯರು ಕೂಡ್ಕೊಂಡು ಅಪ್ಪರ ಹತ್ರ ಬಂದ್ರು. ಲಿಂಗೈಕ್ಯ ಶಾಂತೂರು ಮಳೇಂದ್ರ ಶಿವಾಚಾರ್ಯ ಹತ್ರ ಬಂದ್ರು. ಎಲ್ಲರೂ ಬೇಡ್ಕೊಂಡ್ರಿಯಪ್ಪ, ದೇವುಳಿ ಬಹಳಷ್ಟು ನೀರು ಬರ್ತಾ ಇದೆ ಊರೊಳಗ, ಲಕ್ಷ್ಮೀ ಗುಡಿ ಹತ್ರ ನೀರು ಬರ್ತಾ ಇದೆ, ಚೌಡಿ ಹತ್ರ ನೀರು ಬಂದದ. ಇನ್ನ ಒಂದು ದಿವಸ ಮೋಸ್ಟ್ಲಿ 4-5 ತಾಸು ಕಳೆದ್ರ ಈ ಊರೊಳಗ ನೀರು ಹೋಗ್ತದಪ್ಪ, ಏನಾದ್ರೂ ಮಾಡ್ರಿ ತಂದಾಗ ಆಗ ಲಿಂಗಾಯತ ಶಾಂತಿರು ಮಳೇಂದ್ರ ಶಿವಾಚಾರ್ಯರು ಗುರುಗಳ ಗದ್ದಿಗೆಯಾಗಿರುವಂತ ಲಿಂಗಾಯತ ಮಹಾತಪಸ್ವಿ ಮಳೇಂದ್ರ ಶಿವಾಚಾರ್ಯ ಹತ್ರ ಹೋಗಿ, ಅವ್ರ ಹತ್ರ ಹೋಗಿ 10 ನಿಮಿಷ ಧ್ಯಾನವನ್ನು ಮಾಡಿ, ಅವಾಗ ಏನಂತಾರ, ಒಂದ್ 8-10 ಜನ ನಡ್ರಿಪ್ಪ, 10-20 ಜನ ಹೋಗೋಣ ಅಂತ ವಿಚಾರ ಮಾಡ್ಕೊಂಡು ಎಲ್ಲಿ ಹೋದ್ರು? ಚೌಡಿ ಹತ್ರ ಹೋದ್ರು. ಚೌಡಿ ಹಚ್ಕೊಂಡು ನೀರೆಲ್ಲ ಬಹಳಷ್ಟು ನೀರು ಬಂದಿವು. ಆ ಸಂದರ್ಭದೊಳಗೆ ಎಲ್ಲರೂ ಒಂದು ಮುತ್ತೈದರ ಹೆಣ್ಮಕ್ಳು ಕರ್ಕೊಂಡು, ಊರಿನ ಎಲ್ಲಾ ಜನರು ಕರ್ಕೊಂಡು ಗುರುಗಳು ಹೋಗಿ ಹೋಗಿ ಗಂಗಾ ಮಾತೆಯೊಳಗ ನೀರೊಳಗ ನೀರಿಗೆ ಪೂಜೆ ಮಾಡಿ, ಇನ್ನು ಮುಂದೆ ಕೈಯೊಳಗ ಭಕ್ಷಿ ಮಾಡಿ, ಇನ್ನು ಮುಂದೆ ಹೋಗವ ಗಂಗಾ ಮಾತೆ ಅಂತ ಹೇಳಿದಾಗ ಮುತ್ತೆಯವರ ಹೋಗಿ ಮಠಕ್ಕೆ ಬರೋದ್ರೊಳಗ 20 ಮಾರು ಹಿಡಿದಿತ್ತು. ಇದು ಬಹಳಷ್ಟು ಜನರಿಗೆ ಗೊತ್ತು, ಹಿರಿಯರಿಗೆ ನಿಮ್ಗೆಲ್ಲ ಹಿರಿಯರು ನೀವು ಹೇಳಿದ್ದೆ ನಾ ಮಾತನ್ನು ಹೇಳ್ತಾ ಇದ್ರಿ. ಅಂತ ಪೌಢ ಪುರುಷರು ಯಾರಪ್ಪ ಅಂತಂದ್ರ ಲಿಂಗೈಕ್ಯ ಶಾಂತರು ಮಳೇಂದ್ರ ಶಿವಾಚಾರ್ಯರು. ಕಂಚಿನ ಕಂಠ, ಅವ್ರು ಏನಂದ್ರೆ ಆಗ್ಯಾವ, ಅವರು ಕರಿನ್ಯಾಲಿಗಿತ್ತು. ಆ ವಿಚಾರ ಇಟ್ಕೊಂಡು ಇವತ್ತಿನ ದಿವಸ ಇಷ್ಟು ಮಠ ಬೆಳಿಬೇಕಾದ್ರ, ಇಷ್ಟೊಂದು ಗದ್ದಿಗೆ ಆಗ್ಬೇಕಾದ್ರ, ಗುಡಿಗೆ ಆಗ್ಬೇಕಾದ್ರ, ಕಲ್ಯಾಣ ಮಂಟಪ ಆಗ್ಬೇಕಾದ್ರ, ಎಲ್ಲ ಆಗ್ಬೇಕಾದ್ರ ಯಾರ ಆಶೀರ್ವಾದ ಅಂತಂದ್ರೆ ಮಳೇಂದ್ರ ಶಿವಾಚಾರ್ಯ ಆಶೀರ್ವಾದ, ಲಿಂಗೈಕ್ಯ ಶಾಂತಿ ಮಳೇಂದ್ರ ಶಿವಾಚಾರ್ಯ, ಇವೆಲ್ಲರ ಸಹಕಾರದಿಂದ ಇವತ್ತಿನ ದಿವಸ ಮಠ ಇಷ್ಟೊಂದು ಎತ್ತರಕ್ಕೆ ಬೆಳೆದ ಎಂಬ ಮಾತನ್ನ ಈ ಸಂದರ್ಭದೊಳಗ ಹೇಳಕ್ ನನಗೆ ಬಹಳ ಖುಷಿ ಆಗುತ್ತೆ. ಈ ಕಾರ್ಯಕ್ರಮವನ್ನು ನಂಬಿಕೊಂಡಿರುವಂತ ನಮ್ಮೆಲ್ಲ ಸಿದ್ದರಾಮೇಶ್ವರ ಎಲ್ಲ ತರುಣ ಮಂಡಳಿಯವರಿಗೆ ನಾನು ಬಹಳಷ್ಟು ಅಭಿನಂದನೆ ಸಲ್ಲಿಸ್ತೀನಿ. ಇಂತಹ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ತಾವೆಲ್ಲ ಈ ಕಾರ್ಯಕ್ರಮ ಮಾಡಿದ್ರೆ ಗುರುಗಳ ಆತ್ಮಕ್ಕೆ ಶಾಂತಿ ಕೂಡ ಸಿಗ್ತದೆ ಎಂಬ ಮಾತನ್ನ ಈ ಸಂದರ್ಭ ತಿಳಿಸಿ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೆ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಮಳೇಂದ್ರ ಶಿವಾಚಾರ್ಯರು, ಲಿಂಗೈಕ್ಯ ಶಾಂತಿ ಮಳೇಂದ್ರ ಶಿವಾಚಾರ್ಯರ ಆಶೀರ್ವಾದ ಯಾವತ್ತೂ ಕೂಡ ನಿಮ್ಮ ಮೇಲೆ ಇರಲಿ, ನಿಮ್ಗೆ ಯಾವತ್ತೂ ಕೂಡ ಸದಾ ಕಾಪಾಡಲಿ ಅಂತ ತಿಳಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಶಾಂತಿ ಶಾಂತಿ.
ಬಂದಾಗ ಅನ್ನುವಂತಹ ಘಟನೆಯನ್ನು ವಿವರಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ನಾವು ಹಾರ್ದಿಕವಾದಂತಹ ಅಭಿನಂದನೆ ಸಲ್ಲಿಸ್ತೇವೆ. ಅದೇ ರೀತಿ ಅಫಜಲ್ಪುರ ಪಟ್ಟಣದ ಹಾಗೂ ಸುತ್ತಮುತ್ತಲ ಆಗಮಿಸಿರುವಂತಹ ಎಲ್ಲ ಭಕ್ತಾದಿಗಳು ಕೂಡ ಶಾಂತ ರೀತಿಯಿಂದ ಕುಳಿತು ಬೆಳಗಿನವರೆಗೆ ಆಗುವಂತಹ ಒಂದು ಸುಂದರವಾದಂತಹ ಬಯಲಾಟ, ಯಾವ ರೀತಿಯಾಗಿ ಕೀಚಕ ತನ್ನ ದರ್ಪವನ್ನು ತೋರಿಸ್ತಾನೆ, ಯಾವ ರೀತಿಯಾಗಿ ಭೀಮ ತನ್ನ ಪಾತ್ರವನ್ನ ಅಭಿನಯದ ಮೂಲಕ ತೋರಿಸ್ತಾನೆ ಎನ್ನುವುದನ್ನ ನೋಡಬೇಕು. ಅದೇ ರೀತಿಯಾಗಿ ಯುವ ಕಲಾವಿದರು ನಕುಲ ಮತ್ತು ಸಹದೇವ ಎನ್ನುವಂತಹ ಯುವ ಕಲಾವಿದರು ಕೂಡ ಅವರು ಬಯಲಾಟ ಮಂಡಳಿಯ ಹಾರ್ಮೋನಿಯಂ ಅವರು ಹಾರ್ಮೋನಿಯಂ ಅಂತ.